ಕಳ್ತನ ಮಾಡ್ತಾರೆ ಅಂದ್ರೆ ಬಿಜೆಪಿ ಅವ್ರಿಗೆ ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ಬಿಜೆಪಿ ನಾಯಕರು ಕಳ್ಳರಂತ ಹೇಳಕ್ ಬರ್ತೀವಿ. ನೂರ ಎಂಬತ್ತವರೆಗೂ ನಾವು ಗೆಲ್ತಾ ಇದೀವಿ ಎಂ ಎಲ್ ಎಗಳು. ಆ ಭಯಕ್ಕೋಸ್ಕರ ಇವತ್ತು ಮತ ಕಳ್ತನ ಮಾಡಿಸುವಂತ ನಿಟ್ಟಿನಲ್ಲಿ ಬಿಜೆಪಿ ಅವರು ಮುಂಚೂಣಿಯಲ್ಲಿದ್ದಾರೆ. ದೇಶದ ಪ್ರಧಾನಮಂತ್ರಿ ಆ ಸ್ಥಾನದಲ್ಲಿ ಕುತ್ಕೊಳ್ಳೋಕೆ ನಾಲಾಯಕ.
ನನ್ನೊಂದಿಗೆ ಯೂತ್ ಕಾಂಗ್ರೆಸ್ನ ಮಹಿಳಾ ನಾಯಕಿ ಇದ್ದಾರೆ, ಚರಿತಾ ಕೊಂಕಲ್. ಏನ್ ಹೇಳ್ತಾರೆ ಕೇಳೋಣ. ಮೇಡಮ್, ಇವತ್ತು ರಾಹುಲ್ ಗಾಂಧಿ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಮಟ್ಟದ ಜಾಗೃತಿ ಕಾರ್ಯಕ್ರಮ ಮಾಡಿದ್ದಾರೆ, ಮತಗಳ್ಳತನ ಆಗಿದೆ ಅನ್ನುವಂಥದ್ದು ಆರೋಪ ಮಾಡಿದ್ದಾರೆ, ಏನ್ ಹೇಳ್ತೀರಿ?
ಸೊ ಆಕ್ಚುಲಿ ಏನ್ ಏನಂದ್ರೆ ಇವತ್ತು ಮತದಾನ ಮಾಡುವಂಥದ್ದು ನಮ್ಮ ಎಲ್ಲರ ಹಕ್ಕು. ಪ್ರಜಾಪ್ರಭುತ್ವದಲ್ಲಿ ಇವತ್ತು ನಮ್ಮ ರೈಟ್ಸ್ ಯಾವ್ದಾದ್ರು ಒಂದು ಉಳ್ಕೊಂಡಿದ್ರೆ ದೇಶದಲ್ಲಿ, ಸೊ ಇವತ್ತು ಮತ ಮಾಡುವಂತ ರೈಟ್ಸ್. ಸೊ ಮತ ಹಕ್ಕುಗಳನ್ನು ಮತಗಳನ್ನೇ ಕಳ್ತನ ಮಾಡ್ತಾರೆ ಅಂದ್ರೆ ಬಿಜೆಪಿ ಅವ್ರಿಗೆ ನಿಜವಾಗ್ಲೂ ನಾಚಿಕೆ ಆಗ್ಬೇಕು. ಸೊ ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ರು, ಆರು ತಿಂಗಳ ಕಾಲದಿಂದ ನಾವು ಇದನ್ನ ಪರಿಶೀಲನೆ ಮಾಡಿದೀವಿ, ಯಾಕಂದ್ರೆ ನಾವು ನಾಳೆ ವಾಯ್ಸ್ ಎತ್ತಿದ್ರೆ, ನಾವು ಇದ್ರ ವಿರುದ್ಧವಾಗಿ ಏನಾದ್ರು ಧ್ವನಿ ಎತ್ತಿದ್ರೆ ನಾಳೆ ನಾವು ತಪ್ಪಿ ತಗ್ಲಾಕೋಬಾರ್ದು ಅನ್ನೋ ಕಾರಣಕ್ಕೆ ಆರು ತಿಂಗಳ ಕಾಲ ಕಾಲ ಪರಿಶೀಲನೆ ಮಾಡಿ, ಸೊ ಇವತ್ತು ನಿಜವಾಗ್ಲೂ ಇವತ್ತು ನಮ್ಮ ಕರ್ನಾಟಕದಿಂದನೇ ಸ್ಟಾರ್ಟ್ ಮಾಡ್ಬೇಕಂತೇಳಿ ಇವತ್ತು ರಾಹುಲ್ ಗಾಂಧಿ ಅವರು ಖುದ್ದಾಗಿ ಬಂದು ಎಳೆ ಎಳೆಯಾಗಿ ಬಿಚ್ಚಿಟ್ರು. ಅಂದ್ರೆ ಬಿಜೆಪಿ ಅವರು ಇವತ್ತೇನಾದ್ರೂ ಗೆದ್ದಿದಾರಂತ ಹೇಳ್ಕೊಂತದ್ರೆ, ಕೊಚ್ಕೊಂತಾದ್ರೆ ಅವರು ಕಳ್ಳ ಓಟಿಂದ ಗೆದ್ದಾರೆ, ಕಳ್ಳರು. ಬಿಜೆಪಿ ನಾಯಕರು ಕಳ್ಳರಂತ ಹೇಳಕ್ ಬರ್ತೀನಿ ಇಷ್ಟಪಡ್ತೀನಿ. ಯಾಕಂದ್ರೆ ಬಿಜೆಪಿ ಪ್ರಧಾನಮಂತ್ರಿ ಇವತ್ತೇನು ನರೇಂದ್ರ ಮೋದಿ ಅವರು ಇದ್ದಾರೆ, ಅವರೊಬ್ಬ ಕಳ್ಳ ಪ್ರಧಾನಮಂತ್ರಿ. ಯಾಕಂದ್ರೆ ನನ್ನ ಹಕ್ಕುಗಳನ್ನ ಕಿತ್ಕೊಂಡಂತ ಒಬ್ಬ ನನ್ನ ಹಕ್ಕುಗಳನ್ನ ಕಿತ್ಕೊಂಡಂತ ಒಬ್ಬ ಯಾವ್ದಾದ್ರು ನಾಯಕ ಈ ದೇಶದಲ್ಲಿ ಇದ್ರೆ, ಇತಿಹಾಸದಲ್ಲಿ ಹಿಸ್ಟ್ರಿಯಲ್ಲಿ ಇತಿಹಾಸದಲ್ಲಿ ಇದ್ದಿದ್ರೆ ಅದು ನರೇಂದ್ರ ಮೋದಿ ಅವರು. ಒಬ್ಬ ಸುಳ್ಳುಗಾರ ಅಂತ ಗೊತ್ತಿತ್ತು, ಒಬ್ಬ ಭಾಷಣಗಾರ ಅಂತ ಗೊತ್ತಿತ್ತು, ಆದ್ರೆ ಒಬ್ಬ ಕಳ್ಳ ಅಂತ ಹೇಳ್ಬಿಟ್ಟು ನಾನು ನಿಜ ನಿಜವಾಗಿ ಹೇಳ್ತೀನಿ, ಒಬ್ಬ ಕಳ್ಳ ಪ್ರಧಾನಮಂತ್ರಿ ನಮ್ಮ ಪ್ರಧಾನಮಂತ್ರಿ ಅಂತ ಹೇಳಕ್ಕೆ ನಮ್ಗೆ ಅಸಹ್ಯವಾಗ್ತಾ ಇದೆ. ಅಂದ್ರೆ
ನಿಜವಾದ ಕಳ್ಳರು ಅಂದ್ರೆ ಮತಗಳ್ಳರು ಯಾರು ಅಂತ ಹೇಳಿದ್ರೆ ಕಾಂಗ್ರೆಸ್ನ ನಾಯಕರು ಅಂತೇಳಿ ಬಿಜೆಪಿ ಟೀಕೆ ಮಾಡ್ತಿರುವಂತದ್ದು, ಏನ್ ಹೇಳ್ತೀರಿ ಇದಕ್ಕೆ?
ಇವಾಗ ಕಳ್ತನದಲ್ಲಿ ತಗ್ಲಾಕೊಂಡಿದ್ ಯಾರು? ವೋಟ್ ಇವಾಗ ಹೆಚ್ಚ ಕಡಿಮೆ ಆಗಿದ್ ಯಾರು? ಒಬ್ಬ ವೋಟರು ನಾಲ್ಕೈದು ವೋಟಿಂಗ್ ಮಾಡಿದ್ ಯಾರು? ಕಾಂಗ್ರೆಸ್ ಕಾರ್ಯಕರ್ತನಂಗಾದ್ರೆ ಪ್ರೂಫ್ ಇದೆಯಾ ಅವ್ರ ಹತ್ರ? ಇಲ್ಲ, ಇಡೀ ದೇಶಕ್ಕೆ ಗೊತ್ತಾಗಿದೆ ಇವತ್ತು ಬಿಜೆಪಿ ಅವರು ಇವತ್ತು ಮಹಾರಾಷ್ಟ್ರಲ್ಲಿ ಹೆಂಗಿದ್ರು, ಆಮೇಲೆ ಬೇರೆ ಬೇರೆ ರಾಜ್ಯದಲ್ಲಿ ಹೆಂಗ್ ಗೆದ್ರು ಅಂತ ಎಲ್ಲರಿಗೂ ಗೊತ್ತಿದೆ. ಇವತ್ತು ಕೇಂದ್ರ ಸರ್ಕಾರದಲ್ಲಿ ಹೆಂಗ್ ಬಂತು ಎಂ ಪಿಗಳಂತ ಎಲ್ಲರಿಗೂ ಗೊತ್ತಿದೆ. ನಾವು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ.
ಒಂದು ವೇಳೆ ಮತಗಳ್ಳತನ ಆಗಿದೆ ಆದ್ರೆ ಒಂದು ವೇಳೆ ಮತಗಳ್ಳತನ ಆಗಿದೆ ಆದ್ರೆ ಕಾಂಗ್ರೆಸ್ಗೆ ಎಷ್ಟು ಹಿನ್ನಡೆ ಆಯ್ತು ಅಂತ ಹೇಳ್ತೀರಾ?
ಸೊ ಆಕ್ಚುಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಕರ್ನಾಟಕದಲ್ಲಿ ಹೋದ ಸಾಲಿ ನಮ್ದು ಒಬ್ಬರೇ ಎಂ ಪಿ ಇದ್ರು, ಒಬ್ಬರೇ ಎಂ ಪಿ ಇದ್ರು ಕರ್ನಾಟಕ ರೆಪ್ರೆಸೆಂಟ್ ಮಾಡಕ್ಕೆ. So D K Suresh sir. ಈ ಸಾಲಿ ಒಂಬತ್ತು ಜನ ಕರ್ನಾಟಕದವ್ರು ಕೊಟ್ಟಿದ್ದಾರೆ. ಅಂದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ನೂರ ಮೂವತ್ತಾರು ಜನ ಎಂ ಎಲ್ ಎಗಳು ನಮ್ದಿದ್ದಾರೆ ನಮ್ಮ ಗ್ಯಾರಂಟಿ ಮೇಲೆ. ಸೊ ನಾವು ಹೋಗಿದ್ರೆ ಇನ್ ಮಿನಿಮಮ್ ನೂರ ಎಂಬತ್ತವರೆಗೂ ನಾವು ಗೆಲ್ತಾ ಇದೀವಿ ಎಂ ಎಲ್ ಎಗಳು. ಅಂಡ್ ಎಂ ಎಂ ಪಿಗಳು ಕೂಡ ಅಷ್ಟೇ, ನಾವು ಮಿನಿಮಮ್ ಒಂದು ಇಪ್ಪತ್ತವರೆಗೂ ನಾವೇ ಗೆಲ್ತಾ ಇದೀವಿ. ಸೊ ಹಾಗಾಗಿ ಆ ಭಯಕ್ಕೋಸ್ಕರ ಇವತ್ತು ಮತ ಕಳ್ತನ ಮಾಡಿಸುವಂತ ನಿಟ್ಟಿನಲ್ಲಿ ಬಿಜೆಪಿ ಅವರು ಮುಂಚೂಣಿಯಲ್ಲಿದ್ದಾರೆ. ಸೊ ಅವ್ರಿಗೆ ಭಯ ಆಗಿದೆ ಇವತ್ತು ಹೊರಗಡೆ ಬಂದ್ಬಿಟ್ರೆ ವಿಷಯ, ನಾವೆಲ್ಲಿ ಜೈಲ್ಗೆ ಹೋಗ್ಬಿಡ್ತೀವಿ, ನಮ್ಮ ನಾಯಕರಲ್ಲಿ ಜೈಲ್ಗೆ ಹೋಗ್ಬಿಡ್ತಾರೆ. ಆ ಭಯಕ್ಕೋಸ್ಕರ ಇವತ್ತು ಜನರ ದಿಕ್ಕು ತಪ್ಸೋಕ್ಕೋಸ್ಕರ ಇವತ್ತು ನಮ್ಮ ಕಾಂಗ್ರೆಸ್ ಮೇಲೆ ಬೆರಳು ತೋರಿಸ್ತಾ ಸ್ವಾಮಿ, ನೀವು ಫಸ್ಟ್ ಬೆರಳು ತೋರ್ಸೋಕ್ಕಿಂತ ಮುಂಚೆ ನಿಮ್ಮ ನರೇಂದ್ರ ಮೋದಿ ಅವರಿಗೆ ಪ್ರಜೆ ಪ್ರಶ್ನೆ ಮಾಡಬೇಕು. ಪ್ರಧಾನಮಂತ್ರಿ ಹೆಂಗಾದ್ರಿ, ಓಟ್ ಕಳ್ತನ ಮಾಡಕ್ಕೆ ಯಾವ ದಾರಿ ಹುಡುಕಿದ್ರಿ ಅಂತ ನೀವು ಅವ್ರನ್ನ ಪ್ರಶ್ನೆ ಮಾಡ್ಬೇಕು ಫಸ್ಟ್.
ಓಕೆ, ಸಿದ್ದರಾಮಯ್ಯ ಅವರು ವೇದಿಕೆಯ ಭಾಷಣದಲ್ಲಿ ಹೇಳ್ತಾ ಇದ್ರು, ಮೋದಿ ಅವರು, ಪ್ರಧಾನಿ ಮೋದಿ ಅವರು ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಹೇಳ್ತಾ ಇದ್ರು. ಏನ್ ಹೇಳ್ತೀರಾ?
ಹಂಡ್ರೆಡ್ ಪರ್ಸೆಂಟ್ ಕೊಡ್ಬೇಕ್ರಿ. ನನ್ನ ಹಕ್ಕನ್ನ ಕಿತ್ಕೊಂಡಂತ ಒಬ್ಬ ಕಳ್ಳ ನಾಯಕ ದೇಶದ ಪ್ರಧಾನಮಂತ್ರಿ ಆ ಸ್ಥಾನದಲ್ಲಿ ಕೂತ್ಕೊಳ್ಳೋಕೆ ನಾಲಾಯಕ. ಹಂಡ್ರೆಡ್ ಪರ್ಸೆಂಟ್ ರಾಜೀನಾಮೆ ಕೊಡಬೇಕು. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಹಕ್ಕುಗಳ ಕಿತ್ಕೊಂಡಂತ ವ್ಯಕ್ತಿ ಯಾವುದಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಅವರು. ಹಂಗಾಗಿ ನರೇಂದ್ರ ಮೋದಿ ಒಬ್ಬರೇ ಅಲ್ಲ, ಅಮಿತ್ ಶಾನು ಕೊಡಬೇಕು. ಬಿಜೆಪಿ ಎಲ್ಲ ಎಂ ಎಲ್ ಎಗಳು ಕೂಡ ನಾಚಿಕೆ ಪಟ್ಟು ರಾಜೀನಾಮೆ ಕೊಡಬೇಕು.
ಓಕೆ, ರಾಹುಲ್ ಗಾಂಧಿ ಇವತ್ತು ಬೃಹತ್ ಮಟ್ಟದ ಜಾಗೃತಿ ಸಮಾವೇಶ ಮಾಡಿರುವಂತದ್ದು ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಅನ್ನುವಂಥದ್ದು?
ಹಂಡ್ರೆಡ್ ಪರ್ಸೆಂಟ್ ನೋಡಿ, ಇದು ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಬರುವಂತ ಲೋಕಲ್ ಬಾಡಿ ಎಲೆಕ್ಷನ್ ಏನಿದಾವೆ ಅವಕ್ಕೆಲ್ಲ ಅದರಲ್ಲಿ ಜನಗಳು ಉತ್ತರ ಕೊಡ್ತಾರೆ. ನೆಕ್ಸ್ಟ್ ಬರುವಂತ ಕಾರ್ಪೊರೇಟರ್ ಎಲೆಕ್ಷನ್ ಆಗ್ಬೋದು, ಜಿಲ್ಲಾ ಪಂಚಾಯತ್ ಆಗ್ಬೋದು, ತಾಲೂಕ್ ಪಂಚಾಯತ್ ಆಗ್ಬೋದು, ಎಲ್ಲ ಲೋಕಲ್ ಬಾಡಿಯಲ್ಲಿ ಜನಗಳು ಬಿಜೆಪಿ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ತಾರೆ ಮುಂದಿನ ದಿನಗಳಲ್ಲಿ.
ಇದಿಷ್ಟು ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತೆಯಾಗಿರುವಂತಹ ಚರಿತಾ ಕೊಂಕಲ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.